ಲೋಕಸಭಾ ಚುನಾವಣೆ ಈಗಾಗಲೇ ಮುಕ್ತಾಯಗೊಂಡಿದೆ. ಮತದಾನ ಕೂಡ ಸಂಜೆ 6 ಗಂಟೆಯ ವೇಳೆಗೆ ಮುಕ್ತಾಯಗೊಂಡಿದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ಜೂನ್ 4ರಂದು ಚುನಾವಣೆಯ ಫಲಿತಾಂಶ ಪ್ರಕಟಗೊಳ್ಳುವುದಕ್ಕಿದೆ ಅನ್ನುವಂಥ. ಸೊ ಎಲ್ಲ ಮತಪೆಟ್ಟಿಗೆಗಳು ಈಗಾಗಲೇ ಮಸ್ಟರಿಂಗ್ ಕೇಂದ್ರವನ್ನು ತಲುಪಿದೆ. ಡಿಮಸ್ಟರಿಂಗ್ ಪ್ರೊಸೆಸ್ ಕೂಡ ನಡೆದು ಇನ್ನೇನು ಈ ಒಂದು ಮತಗಟ್ಟೆಯ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದಂಥ ಎಲ್ಲ ಸಿಬ್ಬಂದಿಗಳು ತಮ್ಮ ತಮ್ಮ ಮನೆಗಳಿಗೆ ತೆರಳುವಂಥ ಒಂದು ಸಮಯ ಇದು. ಅಂದರೆ ಸರಿಸುಮಾರು 9:30 10 ಗಂಟೆಯ ವೇಳೆಗೆ ಎಲ್ಲರೂ ಕೂಡ ಮನೆಗೆ ತೆರಳ್ತಾ ಇದ್ದಾರೆ. ಆದರೆ ಮನೆಗೆ ಕಳಿಸುವಂಥ ಸಂದರ್ಭದಲ್ಲೂ ಕೂಡ ಅವರನ್ನು ಅತ್ಯಂತ ವ್ಯವಸ್ಥಿತವಾಗಿ ಕಳಿಸಿಕೊಡುವಂಥ ಕೆಲಸ ಇಲ್ಲಿ ಸಹಾಯಕ ಚುನಾವಣಾಧಿಕಾರಿಗಳ ಮೂಲಕ, ಅಂದರೆ ಈ ಒಂದು ಒಟ್ಟು ಚುನಾವಣಾ ಆಯೋಗದ ಮೂಲಕ ನಡೆದಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ಸೊ ಎಲ್ಲರೂ ಕೂಡ ಮತಪೆಟ್ಟಿಗೆಗಳನ್ನು ತಂದು ವಿವಿಧ ಮತಗಟ್ಟೆಗಳಿಂದ ಆಗಮಿಸಿದಂತಹ ಸಿಬ್ಬಂದಿಗಳು ತಮ್ಮ ತಮ್ಮ ಮತಪೆಟ್ಟಿಗೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಪ್ಪಿಸಿ ಆ ಬಳಿಕ ಇಲ್ಲಿ ಒಂದು ಅತ್ಯುತ್ತಮವಾದ ಊಟೋಪಚಾರವನ್ನು ಸೇವನೆ ಮಾಡಿಯೇ ಇಲ್ಲಿಂದ ತೆರಳ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ನಾವೀಗ ಗಮನಿಸ್ತಾ ಇದ್ದೇವೆ. ಸೊ ಎಲ್ಲರೂ ಕೂಡ ಒಂದು ಊಟೋಪಚಾರವನ್ನು ಸವಿಯುವಂಥ ನೆಲೆಯಲ್ಲಿ ಎಲ್ಲರೂ ಕೂಡ ನಿರತರಾಗಿದ್ದಾರೆ. ಸೊ ಅದರ ಜೊತೆಗೆ ಒಟ್ಟು ವ್ಯವಸ್ಥೆಗಳು ಹೇಗಿತ್ತು ಅನ್ನುವಂಥದ್ರ ಬಗ್ಗೆ ಕೂಡ ನಾವು ಕೇಳಬೇಕು. ಸೊ ಇನ್ನೊಂದಷ್ಟು ಮಂದಿ ಇದ್ದಾರೆ, ಅವ್ರ ಜೊತೆ ಮಾತಾಡಿಕೊಳ್ಳೋಣ. ಮೇಡಮ್, ನಮಸ್ತೆ.
ನಮಸ್ತೆ, ಇಂದಿರಾ ಭಂಡಾರಿ.
ಹೇಗಿತ್ತು ಈ ಚುನಾವಣೆಯ ಕರ್ತವ್ಯ ನಿರ್ವಹಣೆ? ಊಟೋಪಚಾರದ ವ್ಯವಸ್ಥೆಗಳೆಲ್ಲ ಹೇಗಿತ್ತು?
ಊಟೋಪಚಾರ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಆದರೆ ಮಲಗಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಯಿತು ನಮಗೆ ರಾತ್ರಿ. ಚುನಾವಣಾ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಿದ್ದೇವೆ ನಾವು. ಬಹುಶಃ ಊಟ ಈ ಸಲ ಎಲ್ಲ ವರ್ಷಕ್ಕಿಂತ ಚೆನ್ನಾಗಿತ್ತು ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಹೇಗೆ, ಯಾವ ರುಚಿಯಲ್ಲಿ ಅಥವಾ ಕ್ವಾಲಿಟಿಯಲ್ಲಿ ಹೇಗೆ?
ಕ್ವಾಲಿಟಿಯು ಚೆನ್ನಾಗಿತ್ತು, ರುಚಿಯು ಇತ್ತು, ಮತ್ತೆ ಜ್ಯೂಸ್ ಎಲ್ಲ ಕೊಟ್ಟಿರೋದು ತುಂಬಾ ಚೆನ್ನಾಗಿತ್ತು.
ಇಷ್ಟು ವರ್ಷಕ್ಕಿಂತ ಈ ವರ್ಷ ಬೆಟರ್ ಇತ್ತು?
ಬೆಟರ್ ಇತ್ತು. ಐಸ್ ಕ್ರೀಮ್ ಎಲ್ಲ ಕೊಟ್ಟಿದ್ದಾರೆ. ಇಷ್ಟು ವರ್ಷ ಇರಲಿಲ್ಲ ಬಹುಶಃ ಅದು. Thank you. Okay, thank you.
S, ಇನ್ನೊಂದಷ್ಟು ಮಂದಿಯನ್ನು ಮಾತಾಡಿಸ್ಬೇಕು. ಅವರ ಒಂದು ಅನುಭವಗಳು ಹೇಗಿತ್ತು, ಅವರು ಏನು ಹೇಳ್ತಾರೆ ಅಂತ ಕೂಡ ಕೇಳ್ಕೊಂಡು ಬರೋಣ. ಎಸ್, ಇನ್ನು ಊಟೋಪಚಾರದ ಬಗ್ಗೆ ಬಹಳಷ್ಟು ಮಾತುಗಳನ್ನು ಹೇಳಿದ್ರು ಇಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿದ ಸಿಬ್ಬಂದಿಗಳು. ಬಹುಶಃ ಊಟೋಪಚಾರದ ವ್ಯವಸ್ಥೆಯನ್ನ ಮಾಡಿರುವಂಥವ್ರು ಅನ್ನಪೂರ್ಣೇಶ್ವರಿ ಕ್ಯಾಟರಿಂಗ್ ಸಂಸ್ಥೆ, ಅದರ ಮುಖ್ಯಸ್ಥರು ನಮ್ಮ ಜೊತೆಗಿದ್ದಾರೆ, ಸುದೇಶ್ ಶೆಟ್ಟಿ ಅವರು. ಮಾತಾಡಿಸಿಕೊಳ್ಳೋಣ. ಸರ್, ನಮಸ್ತೆ.
ಎಲ್ಲರಿಗೂ ನಮಸ್ತೆ. ನನ್ನ ಕ್ಯಾಟ್ರಿಂಗ್ ಹೋಟೆಲ್ ಅನ್ನಪೂರ್ಣೇಶ್ವರಿ ಧರ್ಮಸ್ಥಳ ಅಂತೇಳಿ. ನನಗೆ ಈ ವರ್ಷ ಚುನಾವಣೆ ಸಂದರ್ಭದಲ್ಲಿ ಆಹಾರ ಪದಾರ್ಥವನ್ನು ತಯಾರು ಮಾಡುವಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ದೊಡ್ಡ ಕೆಲಸ ನನ್ನ ಕೈಗೆ ಸಿಕ್ಕಿತ್ತು. ಈ ಸಲ ನಮ್ಮ AC ಮತ್ತು ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ನನಗೆ ಈ ಒಂದು ಕೆಲಸ ಸಿಕ್ಕಿದೆ. ಅದನ್ನು ನಾನು ತುಂಬ ಶ್ರದ್ಧೆಯಿಂದ ನಾನು ಮಾಡಿದ್ದೇನೆ ಅನ್ನೋದು ನನಗೆ ತುಂಬ ಸಂತೋಷವಾಗ್ತಿದೆ. ಯಾವುದೇ ಒಂದು ಆಹಾರ ಉಪಚಾರದಲ್ಲಿ ಚ್ಯುತಿ ಬರದಂಥ ರೀತಿಯಲ್ಲಿ ನಾನು ಕೆಲಸವನ್ನು ಮಾಡಿದ್ದೀನಿ. ನಮ್ಮ ಈ 3 ದಿವಸದಲ್ಲಿ ಬೆಳಗಿನ ಹೊತ್ತು ನಾವು ಉಪಹಾರ, ಅದೇ ರೀತಿ ಮಧ್ಯಾಹ್ನ ನಾವು ಊಟದ ವ್ಯವಸ್ಥೆ ನಾವು ಮಾಡಿದ್ದೇವೆ. ಊಟದಲ್ಲಿ ನಾವು ಪಲ್ಯ, ಉಪ್ಪಿನಕಾಯಿ, ಸಾಂಬಾರ್, ರಸಂ, ರೈಸ್, ಅದೇ ರೀತಿ ಪಾಪಡ್, ಅದೇ ರೀತಿ ಪಾಯಸ, ಐಸ್ ಕ್ರೀಮ್ ನಾವು ಕೊಟ್ಟಿದ್ದೀವಿ. ಬೆಳಗಿನ ಉಪಹಾರದಲ್ಲಿ ಬೇರೆ ಬೇರೆ ರೀತಿಯಾಗಿ ಇಡ್ಲಿ ವಡ, ಉಪ್ಪಿಟ್ಟು, ಕೇಸರಿ ಬಾತು, ಪಲಾವ್, ಪಕೋಡ ಈ ರೀತಿಯಂಥ ಬೇರೆ ಬೇರೆ ಖಾದ್ಯ ನಾವು ಕೊಟ್ಟಿದ್ದೀವಿ. ತುಂಬ ಸಂತೋಷವಾಗಿ ಬಂದಂಥ ಎಲ್ಲ ಈ ಚುನಾವಣಾ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳು ತುಂಬ ಸಂತೋಷದಿಂದ ಉಪಚಾರವನ್ನು ಸ್ವೀಕರಿಸಿದ್ದಾರೆ. ತುಂಬ ಸಂತೋಷವಾಗಿದೆ ನಮಗೆ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಅರುಣ ಅಡಿ ಅಂತ. ನಾನು ಬೀರಿಗ ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಈಗ ಹೇಗಿತ್ತು ಚುನಾವಣೆ ಕರ್ತವ್ಯ ಈ ಸಲ?
ಚುನಾವಣೆ ಕರ್ತವ್ಯ ಬಹಳ ಖುಷಿಯಾಗಿದೆ, ಏನು ಸಮಸ್ಯೆ ಆಗಲಿಲ್ಲ. ಇದು ನಾನು 4ನೇ ವರ್ಷ ಮಾಡುದು. ಈ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಬಹಳ ಈ ಸಲ ಇಂಪ್ರೂವ್ಮೆಂಟ್ ಆಗಿದೆ. ಈ ಒಂದು ವ್ಯವಸ್ಥೆ ಸರಿ ವ್ಯವಸ್ಥಿತ ರೀತಿಯಲ್ಲಿ ಊಟದ ವ್ಯವಸ್ಥೆ ಇವತ್ತು ನೋಡಿ, ಆ ಸೆಕ್ಟರಿಗೆ ಅದು ಡಿವೈಡ್ ಮಾಡಿ ಕೊಟ್ಟದ್ದು ಬಹಳ ಒಳ್ಳೆಯದಾಗಿದೆ. ಮತ್ತು ನಿನ್ನೆ ಮಸ್ಟರಿಂಗ್ ಸಹ ಒಳ್ಳೆದಿತ್ತು, ಸರಿ ಟೈಮಿಗೆ ಸರಿ ಆರಂಭವಾಗಿದೆ. ಅಲ್ಲಿ ಹೋಗಿ ನಮಗೆ ಅದು ಸಮಯಕ್ಕೆ ಸರಿಯಾಗಿ ನಾವು ಯಾವ ಕೆಲಸ ಮಾಡಿದರೂ ಅದು ಚಂದ, ಅದು ನಮಗೆ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಆಗ್ತದೆ. ಬೆಳಗ್ಗಿನ ವ್ಯವಸ್ಥೆ ಕೂಡ ಹಾಗೆ, ನಮ್ಮನ್ನು ಕಳಿಸುವುದು, ಬೇಕಾದ ಸಾಮಗ್ರಿಗಳನ್ನೆಲ್ಲ ವ್ಯವಸ್ಥೆ ಮಾಡುವುದು, ಬಸ್ಸಿದು ನಮಗೆ ಅದು ಹತ್ತಿರ, ಅದು ಈ ಕಬಕ ಇಲ್ಲಿ ಸಿಕ್ಕಿದೆ ನಮಗೆ ವಿಟ್ಲ ಮುಡ್ನೂರಲ್ಲಿ, ತುಂಬ ದೂರ ಇಲ್ಲ. ನಮಗೆ ನಾವು ಒಂದು ಬಸ್ಸಲ್ಲಿ 5 ಬೂತಿನವರಿದ್ದು, 5 ನಮ್ಮದು ಲಾಸ್ಟ್ ವಿಟ್ಲ ಮುಡ್ನೂರು. ಭಾಳ ಒಂದು ಟೈಮಿಗೆ 2 ಗಂಟೆಗೆ ಮುಟ್ಟಿದ್ದೇವೆ. ಅಲ್ಲಿ ಪಂಚಾಯತಿನಲ್ಲಿ ವ್ಯವಸ್ಥೆ ಇತ್ತು ನಮಗೆ, ಗ್ರಾಮ ಪಂಚಾಯತ್ ವಿಟ್ಲ ಮುಡ್ನೂರು. ಒಳ್ಳೆ ರೀತಿಯಲ್ಲಿ ಅದು ಪಂಚಾಯತ್ ಹಳೆ ಕಟ್ಟಡ, ನಮಗೆ ಒಳ್ಳೆಯದಾಯಿತು. ಅದು ಹಳೆ ಕಟ್ಟಡ ಆದರೂ ಅದು ಹಂಚಿನ ಮಾಡಿದ ಕಾರಣ ಚಂದ ರೀತಿಯಲ್ಲಿ ಇದೆ. ಎಲ್ಲಾದರೂ RCC ಇರ್ತಿದ್ರೆ ನಮಗೆ ಸೆಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ನೀರಿನ ವ್ಯವಸ್ಥೆ ಒಳ್ಳೆ ಮಾಡಿದ್ದಾರೆ. ಅಲ್ಲಿ ನಮ್ಮದು ವಿಶೇಷ ಹೇಳಬೇಕಾದ್ರೆ ಅಲ್ಲಿಯ ಡಿ ಗ್ರೂಪ್ ನೌಕರರ, ನಾನು ಅವನನ್ನು ವಿಶೇಷವಾಗಿ ನಾನೊಂದು ಹೈಲೈಟ್ ಮಾಡಬೇಕು. ನಿತೀಶ್ ಕುಮಾರ್ ಅವ ಇಂಜಿನಿಯರಿಂಗ್ ಆಗಿದೆ, ಎಲ್ಲ ಯಾವ ಕೆಲಸ ಹೇಳಿ POನ ಪ್ರಿಸೈಡಿಂಗ್ ಆಫೀಸರ ಕೆಲಸ ಸಹ ಅವನಿಗೆ ಗೊತ್ತುಂಟು. ಬಹಳ ಚಂದ ನಮಗೆ ಅದನ್ನು ಒಂದು ಇದು ಮಾಡಿದ್ದಾರೆ. ನಮ್ಮ ಪ್ರಿಸೈಡಿಂಗ್ ಆಫೀಸರ್ ಕೂಡ ಒಳ್ಳೆ ಒಂದು, ನಮ್ಮಲ್ಲಿ ಕೆಲಸದಲ್ಲಿ ಬದ್ಧತೆ ಬೇಕು. ನಮಗೆ ಅದು ಚುನಾವಣಾ ಕೆಲಸ ನಿಜವಾಗಿಯೂ ಕಷ್ಟವೇ. ನಿನ್ನೆ ನಿದ್ದೆ ಇಲ್ಲ, ಇವತ್ತು ಬೆಳಗ್ಗಿನಿಂದ ನಮಗೆ 1000 ಓಟು ಇತ್ತು. ಆ ಒಂದು ಗಳಿಗೆ ಪುರ್ಸೊತ್ತಿಲ್ಲ ನಮ್ಮದು. 5-4 ಗಂಟೆಗೆ ಎದ್ದಿದ್ದೇವೆ. 5 ಗಂಟೆಗೆ ಇದು ಮಾಕ್ ಪೋಲ್ ಆಗಿದೆ, 5:30ಗೆ. ಆ ನಂತರ 7 ಗಂಟೆಗೆ ಶುರುವಾದ ಮತದಾನ 6 ಗಂಟೆವರೆಗೆ ನಮಗೆ ಸ್ವಲ್ಪ ಕೂಡ ರೆಸ್ಟ್ ಇರಲಿಲ್ಲ. ವ್ಯವಸ್ಥಿತವಾಗಿ ನಾವು ಊಟದ ಬಗ್ಗೆ ಎಲ್ಲ ಇದೇ ಇಲ್ಲ, ನಮಗೆ ಒಂದು ಕರ್ತವ್ಯದ ಒಂದು ಮಾತ್ರ. ಚುನಾವಣೆ ನಮಗೆ ಒಂದು ಆಯ್ಕೆ ಮಾಡಿದ್ದಾರೆ, ನಾವು ಅದನ್ನು ವ್ಯವಸ್ಥಿತವಾಗಿ ಮಾಡುವುದು ಒಂದೇ ನಮ್ಮ ಉದ್ದೇಶ. ಮತ್ತು ಜನರಿಗೆ ಏನು ಪ್ರಾಬ್ಲಮ್ ಆಗಬಾರ್ದು, ನಮ್ಮ ಇದೊಂದು ಮತದಾನ ಒಂದು ಮಾಡಲೇಬೇಕು. ಅದೊಂದು ಅವರಿಗೆ ಏನು ಪ್ರಾಬ್ಲಮ್ ಆಗಬಾರ್ದು ಏನಂತ ಚೆಂದ ಮಾಡಿದೆ. ವ್ಯವಸ್ಥಿತವಾಗಿ ತಾಲೂಕು ಮಟ್ಟದಲ್ಲಿ ಚೆಂದ ಮಾಡಿದ್ದಾರೆ. ಏನು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಇದ್ದೇ ಇರುತ್ತದೆ. ಹಿಂದಿನ ಇದಕ್ಕೆ ಹೋಲಿಸಿದರೆ ಈ ಸಲ ಬಹಳ ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ವೈನ್ ಸತ್ಯನಾರಾಯಣ ಅಂತ, ವಿಟ್ಲ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಮತ್ತು ಇಲ್ಲಿ ಮಾನ್ಯ ಸಹಾಯಕ ಚುನಾವಣಾಧಿಕಾರಿಗಳು ಹಾಗೂ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಚುನಾವಣಾಧಿಕಾರಿಗಳಾದಂಥ AC ಸಾಹೇಬರು ನಮ್ಮನ್ನು ಈ ಒಂದು ಉಪಹಾರದ ನೋಡಲ್ ಆಫೀಸರ್ ಆಗಿ ನೇಮಕ ಮಾಡಿರುತ್ತಾರೆ. ನಿನ್ನೆ ಮತ್ತು ಇವತ್ತು ಎಲ್ಲ ರೀತಿಯಾದಂಥ ಊಟದ ವ್ಯವಸ್ಥೆಯನ್ನು ನೋಡಿಕೊಳ್ಳಲು ಮಾನ್ಯ ಸಹಾಯಕ ಚುನಾವಣಾಧಿಕಾರಿಗಳು ನಿರ್ದೇಶನದಂತೆ ಎಲ್ಲ ಊಟದ ವ್ಯವಸ್ಥೆ ನಿನ್ನೆ ಇವತ್ತು ಚೆನ್ನಾಗಿ ಮಾಡಿದ್ದೀವಿ. ಎಲ್ಲ ಒಂದು ಚುನಾವಣಾ ಸಿಬ್ಬಂದಿ ಸಹ ನಿನ್ನೆನೂ ಅಷ್ಟೇ ಇವತ್ತು ಅಷ್ಟೇ. ಇವತ್ತು ಅವರು ಚುನಾವಣೆಯನ್ನು ಮುಗಿಸ್ಕೊಂಡು ಬಂದಾಗ ಅವ್ರಿಗೆ ಒಂದು ನಮ್ಮ welcome ಇದನ್ನು ಜ್ಯೂಸನ್ನು ಸಹ ಅರೇಂಜ್ ಮಾಡಿ, ಪುದೀನ ಒಂದು ಜ್ಯೂಸನ್ನು ಮಾಡಿ ಸಾರು ನಾವು ಎಲ್ಲ ಅಲ್ಲೇ ಇದ್ದು ಎಲ್ರಿಗೂ ಕುಡಿಸಿ ತಗೊಂಡೋಗಿ ಮತ್ತು ನೀವು ಫಸ್ಟು ಜ್ಯೂಸನ್ನು ಕುಡಿದು ಮತ್ತು ನಿಮ್ಮ ಒಂದು ಸೆಕ್ಟರ್ ಕೊಠಡಿಯಲ್ಲಿ ತೆರಳಿಯುವುದಂತ ತಿಳಿಸಿದಾಗ ಎಲ್ಲರೂ ಸಹ ತುಂಬ ಪ್ರೀತಿಯಿಂದ ಜ್ಯೂಸನ್ನು ಕುಡಿದಿದ್ದಾರೆ. ಮತ್ತು ಅದೇ ರೀತಿಯಾದಂಥ ಅವರು ಚುನಾವಣಾ ಕೆಲಸವನ್ನು ಸುಸ್ಥಿತಿಯಲ್ಲಿ ಮಾಡಿಕೊಂಡು ಬಂದು ಇವಾಗ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿದ್ದಾರೆ. ಅವರೆಲ್ಲರೂ ಸಹ ಒಂದು ಏನು ಮಿಷನ್ಸು ಎಲೆಕ್ಟ್ರಾನಿಕ್ ಮಿಷನ್ಸನ್ನು ಒಂದು ವಶಕ್ಕೆ ನೀಡಿ ಎಲ್ಲರೂ ಸಹ ಊಟವನ್ನು ಮಾಡ್ಕೊಂಡು ಹೋಗ್ತಾವ್ರೆ. ಆ ಊಟದ ವ್ಯವಸ್ಥೆಯ ಬಗ್ಗೆ ನಾವು ವಿಚಾರಿಸಿದಾಗ ಎಲ್ಲರೂ ಖುಷಿಯಾಗಿ ತುಂಬ ಊಟ ಚೆನ್ನಾಗಿದೆ ಅಂತ ತಿಳಿಸಿರುತ್ತಾರೆ. ಪಾಯಸ ಮತ್ತು ಆಗ ಒಂದು ರೈಸಲ್ಲಿ ಎರಡು ರೀತಿಯಾದಂತಹ ಬಾಯ್ಲ್ಡ್ ರೈಸು, ವೈಟ್ ರೈಸು, ರಸಮ್ಮು ಮತ್ತು ಒಂದು ಕುಂಬಳಕಾಯಿ ಸಾರು ಎಲ್ಲ ಮಾಡಿದ್ದೀವಿ. ತುಂಬ ಒಂದು ಅತ್ಯುತ್ತಮವಾದಂತಹ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಎಲ್ಲ ಹರ್ಷದಿಂದ ಹೇಳಿ ಊಟವನ್ನು ಸಂತೋಷದಿಂದ ಸೇವಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಚುನಾವಣಾಧಿಕಾರಿಗಳು ಹಾಗೂ ಮಾನ್ಯ ದಂಡಾಧಿಕಾರಿಗಳಾದ ಇಬ್ಬರಿಗೂ ಸಹ ಅಭಿನಂದನೆ ಸಲ್ಲಿಸಲು ಎಲ್ಲ ಒಂದು ಚುನಾವಣಾಧಿಕಾರಿಗಳ ಬಗ್ಗೆ ಒಂದು ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬೆಳಗಿನ ಉಪಹಾರ, ಮಧ್ಯಾಹ್ನದ ಉಪಹಾರ, ನಿನ್ನೆ ಸಂಜೆ ಒಂದು ನೈಟಿನ ಉಪಹಾರ ಆಯಾ ಒಂದು ಮತಕ್ಷೇತ್ರದಲ್ಲಿರುವಂತಹ PDOಗಳಾಗಿರ್ಬೋದು, ನಮ್ಮ ನಗರ ಮತ್ತು ಪಟ್ಟಣ ವ್ಯಾಪ್ತಿಯಲ್ಲಾಗಿರ್ಬೋದು, ಮತ್ತು ಅದೇ ರೀತಿಯಾದಂತಹ ಒಂದು ಅಕ್ಷರ ದಾಸೋಹ ಸಿಬ್ಬಂದಿ ವರ್ಗದಿಂದ ಆಯಾ ಸ್ಕೂಲುಗಳಲ್ಲೇ ಉತ್ತಮವಾದಂಥ ಆಹಾರವನ್ನು ಸಿದ್ಧಪಡಿಸಿ ಅವರಿಗೆ ನೀಡಿದ್ದೀವಿ. ಯಾವುದೇ ರೀತಿಯಾದಂತಹ 99% ಗೊಂದಲಗಳಿಲ್ಲದೆ ಊಟ ಸೇವಿಸಿದೆ.
ಮತದಾನ ಏನು ಮುಗ್ದಿದೆ, ಆದರೆ ಅಧಿಕಾರಿಗಳ ಕೆಲಸ ಇನ್ನೂ ಕೂಡ ಮುಂದುವರೆದಿದೆ. ಈಗ ಸಮಯ ಮಧ್ಯರಾತ್ರಿ 1 ಗಂಟೆ ದಾಟಿದೆ. ಆದರೂ ಕೂಡ ಇನ್ನೂ ಕೂಡ ಅಧಿಕಾರಿಗಳು ಕೊನೆಯ ಹಂತದ ಒಂದು ಕೆಲಸ ಕಾರ್ಯಗಳಲ್ಲಿ ನಿರತರಾಗಿದ್ದಾರೆ. ಸೊ ಹಾಗಿದ್ರೆ ಒಟ್ಟು ಚುನಾವಣೆ ಹೇಗೆ ನಡೆಯಿತು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ? ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸಹಾಯಕ ಚುನಾವಣಾಧಿಕಾರಿಗಳಾಗಿರುವಂಥ ಜೊತೆಗೆ ಪುತ್ತೂರು ಸಹಾಯಕ ಆಯುಕ್ತರಾಗಿರುವಂಥ ಜುಬಿನ್ ಮೊಹಪಾತ್ರ ಅವರಿದ್ದಾರೆ. ಸೊ ಒಟ್ಟು ಚುನಾವಣೆ ಹೇಗಾಯಿತು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಹೇಗಾಯ್ತು ಸರ್ ಒಟ್ಟು ಎಲೆಕ್ಷನ್?
ಒಟ್ಟು ನಮ್ಮ ಪುತ್ತೂರಲ್ಲಿ ಚುನಾವಣೆ ಬಹಳ ಚೆನ್ನಾಗಿ ನಾವೇ ನಡೆಸಿದ್ದೀವಿ. ನನಗೆ ಬಹಳ ಖುಷಿ ಇದೆ ಮತ್ತು ಹೆಮ್ಮೆನೂ ಕೂಡ ನಾನು ಪಡ್ತಾ ಇದ್ದೀನಿ. ಭಾಳ ಶಿಸ್ತುಬದ್ಧವಾಗಿ, ಭಾಳ ಡಿಸಿಪ್ಲಿನ್ಡ್ ಆಗಿ ಮತ್ತು ಭಾಳ ಸ್ಮೂತ್ ರೀತಿಯಲ್ಲಿ ನಾವೇ ಇದು ಎಲ್ಲ ಚುನಾವಣೆ ಮುಗಿಸಿದ್ದೀವಿ. ಈಗ ನಾವೇ ಒಂದು ಕೊನೆ ಹಂತಕ್ಕೆ ಇದ್ದೀವಿ. ಈಗ ನಮ್ಮ ಡಿಮಸ್ಟ್ರಿಂಗ್ ಪ್ರಾಸೆಸ್ ಪ್ರಕ್ರಿಯೆಯನ್ನು ನಡೀತಾ ಉಂಟು. ಅದು ಕೂಡ ಒಂದು ಭಾಳ ಒಂದು ಕೊನೆ ಹಂತಕ್ಕೆ ಬಂದಿದೆ. ಸೊ ಇದರಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳು, ನಮ್ಮ ಪೋಲಿಂಗ್ ಸ್ಟಾಫು, ನಮ್ಮ ಚುನಾವಣೆ ಶಾಖೆಯ ಸಿಬ್ಬಂದಿಗಳು, ಕಂದಾಯ ಇಲಾಖೆ ಸಿಬ್ಬಂದಿಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳು ಎಲ್ಲರೂ ಭಾಳಷ್ಟು ಕಷ್ಟಪಡ್ತಾ ಸುಮಾರು ಒಂದು 2 ತಿಂಗಳಿಂದ ಕೆಲಸ ಮಾಡ್ತಿದ್ದಾರೆ. ಮತ್ತು ಇವತ್ತು ಕೂಡ ನಿನ್ನೆ ರಾತ್ರಿ ಸುಮಾರು ಒಂದು 2:30ರಿಂದ ಈಗ ಇವತ್ತಿನ ರಾತ್ರಿ ಒಂದು 2:30 ಆಗೋಗಿದೆ, ಆಲ್ಮೋಸ್ಟ್ 1:30 ಆಗೋಗಿದೆ, ಅವರು ಕೆಲಸ ಮಾಡ್ತಿದ್ದಾರೆ. ಸೊ ಮತ್ತು ನಾನು ಮೊದಲೇ ಕೂಡ ಹೇಳಿದೆ ತಮ್ಮ ಮಾಧ್ಯಮ ಮಿತ್ರರ ಮೂಲಕ, ನಮ್ಮ ಜನರು ಕೂಡ, ನಮ್ಮ ನಾಗರಿಕರು ಕೂಡ, ಪುತ್ತೂರು ನಾಗರಿಕರು ಕೂಡ ತುಂಬ ಸಹಾಯವನ್ನು ನಮಗೆ ಕೊಟ್ಟಿದ್ದಾರೆ, ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಭಾಳ ಶಿಸ್ತುಬದ್ಧವಾಗಿ, ನಿಯಮಬದ್ಧವಾಗಿ ಮತ್ತು ಭಾಳ ಯಶಸ್ವಿ ರೀತಿಯಲ್ಲಿ ನಾವೇ ಚುನಾವಣೆಯನ್ನು ಮಾಡಿಸಿದ್ದೀವಿ ಅಂತ ನಾನು ಅಂದ್ಕೊಳ್ತೀನಿ.
ಓಕೆ, ಆದರೆ ಈ ಬಾರಿ ಒಂದಷ್ಟು ವ್ಯವಸ್ಥಿತವಾಗಿ ಆಗಿದೆ ಅನ್ನುವಂಥ ಮಾತುಗಳನ್ನು ನಾವು ಈ ಥರ ಯಾರು ಸಿಬ್ಬಂದಿಗಳನ್ನು ಮಾತಾಡಿಸುವಾಗ ಹೇಳಿದರು. ಊಟೋಪಚಾರದ ವ್ಯವಸ್ಥೆಗಳಾಗಿರ್ಬೋದು ಅಥವಾ ಇನ್ನಿತರ ನೀರಿನ ಸೌಕರ್ಯ, ಮತಗಟ್ಟೆಗಳಲ್ಲಿ ವ್ಯವಸ್ಥೆಗಳು ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಆಗಿದೆ ಅನ್ನುವಂಥ. ಸೊ ಈ ಬಾರಿ ಏನು ಹೊಸತನ್ನ ಮಾಡಿದ್ರಿ ಮತ್ತೆ ಈ ಬಾರಿ ಇಷ್ಟೊಂದು ವ್ಯವಸ್ಥಿತವಾಗಿ ಆಗೋದಕ್ಕೆ ಏನಾದರೂ ಪರ್ಟಿಕ್ಯುಲರ್ ಸ್ಪೆಷಲ್ ರೀಸನ್ ಏನಾದರೂ ಇದೆಯಾ?
ಹೊಸಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಹಳೆಯ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ನಮಗೆ ಯಾವಾಗಲೇ ನಮ್ಮ ಅನುಭವಕ್ಕಿಂತ ಕಲಿಯಬೇಕಾಗತ್ತೆ. ಸೊ ಅದೇ ರೀತಿ ನಾವೇ ನಮ್ಮ ಬ್ಯೂರೋಕ್ರಸಿದಲ್ಲಿ ಕೂಡ ಹೇಳ್ತೀವಿ, feedback is very important. So ನಾವೇ ಪ್ರತಿಯೊಂದು ಹಂತಕ್ಕೆ ಭಾಳ ಒಳ್ಳೆಯ ರೀತಿಯಲ್ಲಿ ಯೋಜನೆ ಮಾಡಿದ್ದೀವಿ ಅಂತ ನಾನು ಅಂದ್ಕೊಳ್ತೀನಿ. ಮತ್ತು ಹಿಂದಿನ ಸತಿ ಚುನಾವಣೆ ಹೇಗೆ ಆಯಿತು ಅಂತ ನಾವೇ ರಿವ್ಯೂ ಮಾಡಿದ್ದೀವಿ. ಮತ್ತು ಬೇರೆ ಬೇರೆ ನಮ್ಮ ಭಾಳ ಎಕ್ಸ್ಪೀರಿಯನ್ಸ್ ಸಿಬ್ಬಂದಿಗಳು ಇದ್ದಾರೆ, ಅವರ ಕಡೆಯಿಂದ ಏನೇನು ಹಂತದಲ್ಲಿ ತಪ್ಪು ಆಗಬಹುದು ಅಂತ ಕೂಡ ಯೋಜನೆ ಮಾಡಿಬಿಟ್ಟು ಅದರೊಂದಿಗೆ ನಾವೇ ಸ್ವಲ್ಪ ಕಾಳಜಿ ವಹಿಸಿದ್ದೀವಿ. ಮತ್ತು ತಾವು ಹೇಳಿದಂತೆ ಸ್ವಲ್ಪ ಈ ಸತಿ ಬಿಸಿಲು ಇರೋದ್ರಿಂದ ಮತ್ತು ಭಾಳ ಬಿಸಿಗಾಳಿ ಇರೋದ್ರಿಂದ ಸ್ವಲ್ಪ ಊಟೋಪಚಾರ ಮತ್ತು ಕುಡಿಯುವ ನೀರು ಸರಬರಾಜು, ಮೆಡಿಕಲ್ ಕಿಟ್ಟು, ORS packets, ಇದು ಎಲ್ಲ ವ್ಯವಸ್ಥೆಯನ್ನು ಭಾಳ ಜರೂರಾಗಿ ಒಂದು ಇಂಪಾರ್ಟೆಂಟ್ ಇತ್ತು. ಸೊ ಅದಕ್ಕೆ ಅದರ ಮೇಲೆ ಕೂಡ ನಾವೇ ಫೋಕಸ್ ಮಾಡಿದ್ದೀವಿ, ನಿಗಾ ಇಟ್ಟಿದ್ದೀವಿ. ಆದ್ದರಿಂದ ನನ್ನ ಪ್ರಕಾರ ಸ್ವಲ್ಪ ನಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಮತ್ತು ನಮ್ಮ ಎಲ್ಲ ಪೋಲಿಂಗ್ ಸಿಬ್ಬಂದಿಗಳು ಎಸ್ಪೆಷಲಿ ಭಾಳ ನಾನು ಅಂದ್ಕೊಳ್ತೀನಿ ಒಂದು ಕಂಫರ್ಟೇಬಲ್ ಆಗಿ, ಆರಾಮಾಗಿ ಇವತ್ತು ಅವರ ಕರ್ತವ್ಯವನ್ನು ನಿರ್ವಹಿಸ್ತಾರೆ.
ಅದರ ಜೊತೆಗೆ ಇವಾಗ ತಾವು ಕ್ಷೇತ್ರದಾದ್ಯಂತ ಓಡಾಟವನ್ನು ಮಾಡಿದ್ದೀರಿ, ಶಾಂತಿಯುತವಾಗಿ ನಡೆದಿದೆ ಎಲೆಕ್ಷನ್. ಆದರೂ ಏನಾದರೂ ನಿಮಗೆ ಸ್ಪೆಷಲ್ ಆಗಿ ಏನಾದರೂ ಐಡೆಂಟಿಫೈ ಆಯ್ತಾ ಏನಾದರೂ ವಿಶೇಷವಾಗಿ?
ತಮಗೆ ಹೇಳಿದಂತೆ ಯಾವುದೇ ರೀತಿಯ ಆ ಥರ ಏನು ದೊಡ್ಡ ವಿಚಾರ ಮತ್ತು ಏನಾದರೂ ಒಂದು ಅಡ್ಡ ನಮ್ಮ ಕಾನೂನು ಸುವ್ಯವಸ್ಥೆಗೆ ಅಥವಾ ಶಾಂತಿಯುತವಾದ ಮತದಾನ ಪ್ರಕ್ರಿಯೆಗೆ ನಮಗೆ ಕಂಡು ಬಂದಿಲ್ಲ. ಸಣ್ಣ ಪುಟ್ಟ 2-3 ಕಂಪ್ಲೇಂಟ್ಸ್ ನಮಗೆ ಬಂದಿತ್ತು. ಅದು ನಾವೇ ತಕ್ಷಣ ನಮ್ಮ FST ಮತ್ತು ಪೊಲೀಸ್ ತಂಡ ಮೂಲಕ ಅದು ವಿಚಾರಿಸಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ನಮಗೆ ಇನ್ನೂ ಪಾಯಿಂಟ್ಸ್ ಈಗ ಕಂಡು ಬಂದರೆ ತಮಗೆ ನಾವೇ ತಿಳಿಸ್ತೀವಿ.
Yes, thank you sir and ಅಭಿನಂದನೆಗಳು, ತಮ್ಮ ಶಾಂತಿಯುತವಾಗಿ ಚುನಾವಣೆಯನ್ನು ನಡೆಸಿಕೊಟ್ಟದಕ್ಕೆ.
ಧನ್ಯವಾದಗಳು ತಮಗೆ ಕೂಡ. ನಮಸ್ತೆ.
Thank U. S, ಇದು ಸಹಾಯಕ ಚುನಾವಣಾಧಿಕಾರಿ ಜುಬಿನ್ ಮೊಹಪಾತ್ರ ಅವರು ಕೊಟ್ಟಿರುವಂತಹ ಮಾಹಿತಿ. ಸೊ ಇನ್ನೂ ಕೂಡ ಕೆಲಸಗಳು ನಡೀತಾ ಇದೆ. ಬೆಳಗಿನ ವೇಳೆಗೆ ಎಲ್ಲ ಮತಗಟ್ಟೆಗಳು ಏನು ಸ್ಟ್ರಾಂಗ್ ರೂಮ್ ಏನಿದೆ ಅದನ್ನು ಮಂಗಳೂರಿನಲ್ಲಿರುವಂತಹ ಸ್ಟ್ರಾಂಗ್ ರೂಮನ್ನು ತಲುಪುತ್ತೆ ಅನ್ನುವಂಥ. ಸೊ ಈ ಮೂಲಕ ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚುನಾವಣೆಯನ್ನು ಸಾಂಗವಾಗಿ ನೆರವೇರಿಸಿಕೊಡಲಾಗಿದೆ ಅನ್ನುವಂಥದ್ದು. ಲೋಕೇಶ್ ಬನ್ನೂರು ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ABG English medium school, Alambuda, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ ABG English Medium School, a unit of ABG Educational and Charitable Trust, Alambuda, Krishnanagar, Bannur, Puttur, Dakshina Kannada 574203. Mobile 7338085983, 9448485983. Email abgschoolputtur@gmail.com. Web www.abgschool.in.